ನಾವು ಒಂದು ಸಾಮಾನ್ಯ ಮಧ್ಯಮ ಕುಟುಂಬದಲ್ಲಿ ಜನಿಸಿದವ ನಾನು. 7 ಮೈಲ್ ದೂರ ನಾವು ಅಲ್ಲಿ. ಆವಾಗ ನಮಗೆ ಡೈರೆಕ್ಟ್ ಬಸ್ಸಸ್ ಇರಲಿಲ್ಲ. ಅವನು ಡಾಕ್ಟರ್ ಆಗಿಬಿಟ್ಟ ಅಂತೇಳಿದ್ರೆ ಅವನಿಗೆ ಇನ್ನು ಜೀವನದಲ್ಲಿ ಏನಿಲ್ಲ, ಅವನು ಸೆಟ್ಲ್ ಆಗಿಬಿಟ್ಟ ಅಂತ. ಜನರು ಕೂಡ ನೀವು ಯಾವ ಕಾರಲ್ಲಿ ಬಂದ್ರಿ, ನೀವು ಬೈಕಲ್ಲಿ ಬಂದು ಕನ್ಸಲ್ಟೇಷನ್ ಮಾಡಿದರೆ ಇವನಿಗೆ ಯಾಕೆ ಎಷ್ಟು ದುಡ್ಡು ಕೊಡಬೇಕು ಅಂತ ಆಲೋಚನೆ ಮಾಡ್ತಾರೆ.
ನೀವು ನೋಡ್ತಾ ಇದ್ದೀರಾ ಆರೋಗ್ಯ ಸುಭಾಷಿತ, ನಿಮ್ಮ ಆರೋಗ್ಯದ ಗೆಳೆಯ.
ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸುಭಾಷಿತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆರೋಗ್ಯ ಸುಭಾಷಿತ ನಿಮ್ಮ ಆರೋಗ್ಯದ ಗೆಳೆಯ. ಸ್ನೇಹಿತರೆ, ನಾವು ಈಗಾಗಲೇ ಹೇಳಿದಂತೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸೋ ಜೊತೆಗೆ ಯಾವ ಕಾಯಿಲೆಗೆ ಯಾವ ಚಿಕಿತ್ಸೆಯನ್ನು ಪಡಿಬೇಕು, ಯಾವ ವೈದ್ಯರನ್ನ ಭೇಟಿ ಮಾಡಬೇಕು, ಆಸ್ಪತ್ರೆಯ ಸೌಲಭ್ಯಗಳೇನು, ಗುಣಮಟ್ಟ ಏನು, ಹಾಗೆಯೇ ವೈದ್ಯರ ಸೂಕ್ತ ಪರಿಚಯ ನಮಗಾಗಬೇಕು, ವೈದ್ಯರ ಬಗ್ಗೆ ನಮಗೆ ಗೊತ್ತಿರಬೇಕು. ಹೀಗಿರುವಾಗ ಜೀವವನ್ನು ಉಳಿಸುವಂತಹ ವೈದ್ಯರ ಬಗ್ಗೆ, ನಮ್ಮ ಕಾಯಿಲೆಯನ್ನು ಗುಣಪಡಿಸುವಂತಹ ವೈದ್ಯರ ಬಗ್ಗೆ ನಮಗೆಷ್ಟು ಗೊತ್ತಿದೆ, ಅದ್ರ ಬಗ್ಗೆ ನಮಗೇನಾದರೂ ಗೊತ್ತಿದೆಯಾ ಅಂದರೆ ವೈದ್ಯರ ಪರಿಚಯ ನಮಗಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಡಾಕ್ಟರ್ ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ, ಖ್ಯಾತ ಬೆನ್ನುಹುರಿ ಶಸ್ತ್ರಚಿಕಿತ್ಸಾ ತಜ್ಞರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಇವತ್ತು ಮಾತಾಡ್ಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್, ನಿಮ್ಮ ಹತ್ರ ಸಾಕಷ್ಟು ಮಾತಾಡೋದಿದೆ. ಅದಕ್ಕಿಂತ ಮುಂಚೆ ನಿಮ್ಮದೊಂದು ಚಿಕ್ಕ ಪರಿಚಯ ಆಗಬೇಕು. ನೀವು ಎಲ್ಲಿ ಹುಟ್ಟಿದ್ರಿ, ನಿಮ್ಮ ಊರು ಯಾವುದು, ಜೊತೆಗೆ ನಿಮ್ಮ ಓದು ಹೇಗಿತ್ತು, ಆ ಒಂದು ಜರ್ನಿ ಬಗ್ಗೆ ಏನಾದರೂ ವಿವರಿಸ್ಬೋದಾ?
ನನ್ನ ಬಾಲ್ಯ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕೊಡ್ಲಾಡಿ ಗ್ರಾಮ. ಸೊ ಅದರಿಂದಾಗಿ ನನ್ನ ಹೆಸರು ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ ಅಂತ ಬಂದಿರೋದು. ಸೊ ಕೊಡ್ಲಾಡಿ ಗ್ರಾಮದಲ್ಲಾಗಿತ್ತು. ಪ್ರಾಥಮಿಕ ಎಜುಕೇಷನನ್ನು ನಾನು ಹತ್ತಿರದಲ್ಲಿರುವಂಥ ಮಾರ್ಡಿ ಶಾಲೆ, ಆಮೇಲೆ ಮೂಡುಬಗೆ ಶಾಲೆಯಲ್ಲಿ ಮಾಡಿದೆ. ಆಮೇಲೆ ಈ ಹೈಸ್ಕೂಲ್ ಮತ್ತು ಕಾಲೇಜ್ ಎಜುಕೇಷನ್ನ ಶಂಕರನಾರಾಯಣ ಜೂನಿಯರ್ ಕಾಲೇಜ್, ಕುಂದಾಪುರ ತಾಲೂಕಿನಲ್ಲಿ, ಅಲ್ಲಿ ಮಾಡಿದೆ. ಅದಾದ ನಂತರ 1982ರಲ್ಲಿ ನಂದು ಸೆಕೆಂಡ್ PUC ಮುಗೀತು. ಅದರ ನಂತರ ನನಗೆ KMC ಮ್ಯಾಂಗ್ಳೂರಿನಲ್ಲಿ ಮೆಡಿಕಲ್ ಸೀಟ್ ಆಯಿತು, MBBS ಆಯಿತು. ಸೊ ಅದಕ್ಕೆ ಬಂದು ನಾನು ಮಂಗಳೂರಿನಲ್ಲಿ KMC ಮ್ಯಾಂಗ್ಳೂರಿನಲ್ಲಿ 82ರಿಂದ 87ರವರೆಗೆ, ಆಮೇಲೆ ಒಂದು ವರ್ಷ ಹೌಸ್ ಸರ್ಜನ್ಶಿಪ್ಪು 88ರವರೆಗೆ KMC ಮ್ಯಾಂಗ್ಳೂರಿನಲ್ಲಿ ಈ MBBS ಮುಗಿಸಿದ್ದೀನಿ. ಆನಂತರ ಅಲ್ಲೇ ಸೇರಿಬಿಟ್ಟು MS ಆರ್ಥೋಪೆಡಿಕ್ಸು ಮತ್ತು ಡಿ ಆರ್ಥೋ ಇವೆರಡು ಕೋರ್ಸ್ಗಳನ್ನು ಮಾಡಿ 91ನೇ ಇಸ್ವಿಯಲ್ಲಿ ನನ್ನ ಕೋರ್ಸನ್ನು ಮುಗಿಸಿ ಪುನಃ ಕುಂದಾಪುರಕ್ಕೆ ಹೋಗಿ ನಾನು ಪ್ರಾಕ್ಟೀಸ್ ಶುರು ಮಾಡಿದೆ. 91ರಿಂದ 2004ರವರೆಗೆ ನಾನು ಕುಂದಾಪುರದಲ್ಲಿ ಪ್ರಾಕ್ಟೀಸ್ ಮಾಡಿ, ಮೊದಲಿಗೆ ಒಂದು ಕ್ಲಿನಿಕ್ ಇತ್ತು, ಆನಂತರ ಅಲ್ಲಿ ಒಂದು ಹಾಸ್ಪಿಟಲ್ ಕೂಡ ಮಾಡಿದೆ, Vijayashree accident and ortho care hospital ಅಂತ.
ಇಲ್ಲಿ ಕುಂದಾಪುರದಲ್ಲೇ?
ಹೌದು, ಆ ಒಂದು ಹೆಸರಿನಲ್ಲಿ ಒಂದು ಆಸ್ಪತ್ರೆಯನ್ನು ಮಾಡಿ 2004ರವರೆಗೂ ಅಲ್ಲೇ ಇದ್ದೆ. ಆಮೇಲೆ 2004ರಲ್ಲಿ ನನಗೆ ಯಾವುದಾದ್ರೂ ಒಂದು ಫರ್ದರ್ ಸ್ಪೆಷಲೈಸೇಷನ್, ಬರೀ ಒಂದು ಆರ್ಥೋಪೆಡಿಕ್ಸು ಸಾಕಾಗೋದಿಲ್ಲ, ಇನ್ನೂ ಅದರಲ್ಲಿ ಯಾವುದಾದ್ರೂ ಫರ್ದರ್ ಸ್ಪೆಷಲೈಸೇಷನ್ ಮಾಡುವ ಅಂತ ಹೇಳ್ಕೊಂಡು 2004ರಲ್ಲಿ ವಿಶ್ವದಲ್ಲಿ ಅತಿ ದೊಡ್ಡ ಒರಿಡುಲ್ ಸ್ಪೈನ್ ಹಾಸ್ಪಿಟಲ್ ಅಂತ ಸೌತ್ ಕೊರಿಯಾ ಸಿಯೋಲಲ್ಲಿದೆ.
ಇದು ಒರಿಡುಲ್ ಅಂತ.
ಒರಿಡುಲ್ ಸ್ಪೈನ್ ಹಾಸ್ಪಿಟಲ್ ಅಂತ ಸೌತ್ ಕೊರಿಯಾದ ಕ್ಯಾಪಿಟಲ್ ಸಿಯೋಲ್ನಲ್ಲಿ.
ಸಿಯೋಲ್ನಲ್ಲಿ.
ಅದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಸ್ಪೈನ್ ಹಾಸ್ಪಿಟಲ್. ಆ ಹಾಸ್ಪಿಟ್ಲಲ್ಲಿ ನಾನು ಒಂದು ಫೆಲೋಶಿಪ್ಗೆ ಸೆಲೆಕ್ಟ್ ಆದೆ. ಆಮೇಲೆ ಅಲ್ಲಿ ಹೋಗಿ ಒಂದು ವರ್ಷ ಅಲ್ಲಿದ್ದು ಈ ಮಿನಿಮಲ್ ಇನ್ವೇಸಿವ್ ಸ್ಪೈನ್ ಸರ್ಜರಿಯಲ್ಲಿ ಫೆಲೋಶಿಪ್ಪನ್ನು ಪಡ್ಕೊಂಡು 2005ರಲ್ಲಿ ವಾಪಸ್ ಕುಂದಾಪುರಕ್ಕೆ ಬಂದೆ. ಸೊ ಕುಂದಾಪುರಕ್ಕೆ ಬಂದು ಪುನಃ ಪ್ರಾಕ್ಟೀಸ್ ಮಾಡಲಿಕ್ಕೆ ಶುರು ಮಾಡಿದೆ. ಯಾಕೋ ನನಗೆ ಯಾವುದು ಈ ಫೆಲೋಶಿಪ್ ಮಾಡಿಬಿಟ್ಟು, ಸ್ಪೈನ್ ಸರ್ಜರಿ ಫೆಲೋಶಿಪ್ ಮಾಡಿಬಿಟ್ಟು ಕುಂದಾಪುರದಲ್ಲೇ ಪ್ರಾಕ್ಟೀಸು ಸ್ವಲ್ಪ, ಕುಂದಾಪುರ ಸ್ವಲ್ಪ ಸಣ್ಣದು, ಇನ್ನೂ ಸ್ವಲ್ಪ ಬಿಗರ್ ಸಿಟಿಗೆ ಹೋಗುವ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿ 2007ರಲ್ಲಿ ನಾನು ಬೆಂಗಳೂರಿಗೆ ಶಿಫ್ಟ್ ಆದೆ. ಸೊ ಇಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನನ್ನ ಸ್ಪೈನ್ ಕೇರ್ ಸೆಂಟರ್ ಅಂತ ಮಾಡಿಬಿಟ್ಟು ಈಗ ಸದ್ಯಕ್ಕೆ ಮಾಗಡಿ ರೋಡ್ನಲ್ಲಿ ರಾಜಾಜಿನಗರದಲ್ಲಿ ಈ ಒಂದು ಸ್ಪೈನ್ ಕೇರ್ ಮತ್ತು ಆರ್ಥೋ ಕೇರ್ ಹಾಸ್ಪಿಟಲ್ ಇದೆ. ಸೊ ಇಲ್ಲಿ ನಾನು 2000 ಈ ಒಂದು ಅಡ್ರೆಸ್ನಲ್ಲಿ 2015ರಿಂದ ಆಸ್ಪತ್ರೆ ಮಾಡಿಕೊಂಡು ಕಂಟಿನ್ಯೂ ಮಾಡಿಕೊಂಡು ಇವತ್ತಿನವರೆಗೂ ಸ್ಪೈನ್ ಸರ್ಜರಿ ಪ್ರಾಕ್ಟೀಸ್ ಮಾಡ್ಕೊಂಡು ಇದ್ದೀನಿ. ಸೊ ನಾವು ಜಾಸ್ತಿ ಈ ನನ್ನ ಪ್ರಾಕ್ಟೀಸ್ನಲ್ಲಿ ನಾನು ಒಂದು ಆರ್ಥೋಪೆಡಿಕ್ ಸರ್ಜನ್ ಆದರೂ ಕೂಡ ನನ್ನ ಪ್ರಾಕ್ಟೀಸ್ನಲ್ಲಿ 95% ಸ್ಪೈನ್ ಸರ್ಜರಿ, ಬೆನ್ನು ಹುರಿಗೆ ಸಂಬಂಧಪಟ್ಟಂಥ ಒಂದು ಶಸ್ತ್ರಚಿಕಿತ್ಸೆಯ ಅಥವಾ
ಆರ್ಥೋಪೆಡಿಕ್ ನೀವು ಮಾಡ್ತೀರಾ?
ಆರ್ಥೋಪೆಡಿಕ್ ಓನ್ಲಿ 5%. ಎಲ್ಲಾರು ಸಣ್ಣ ಪುಟ್ಟ ಇದು ಏಟ್ ಮಾಡ್ಕೊಂಡು ಬಂದರೆ ಅದನ್ನು ಮಾಡ್ತೀನಿ. But 95% I do spine surgery.
ಅಂದರೆ specialist in
Specialist in spine surgery. ನಮ್ಮಲ್ಲಿ ಎಲ್ಲ ರೀತಿಯ ಯಾವುದು ಈ ಗೌರ್ಮೆಂಟ್ ಸ್ಕೀಮ್ಗಳನ್ನು ಕೂಡ ನಾವು ತಗೊಳ್ತೀವಿ. ಹೆಚ್ಚಾಗಿ ಕೆಲವರು ಪ್ರೈವೇಟ್ನಲ್ಲಿರುವವರು ಗೌರ್ಮೆಂಟ್ ಸ್ಕೀಮ್ ಅಂತ ಹೇಳಿದ್ರೆ ಮೂಗು ಮುರಿತಾರೆ. ಯಾಕಂದರೆ ಅದರಲ್ಲಿ ಜಾಸ್ತಿ ಪೇಮೆಂಟ್ ಇರೋದಿಲ್ಲ, ಕಡಿಮೆ ಪೇಮೆಂಟ್ ಇರ್ತದೆ, ಆಮೇಲೆ ಸರಿಯಾಗಿ ಟೈಮ್ ಸರಿಯಾಗಿ ದುಡ್ಡು ಬರೋದಿಲ್ಲ.
ಬರೋದಿಲ್ಲ,
ಅದನ್ನು ಅವೆಲ್ಲ ಇದು ಕಷ್ಟ ನಷ್ಟಗಳನ್ನು ಇದು ಮಾಡಿಕೊಂಡು ತೂಗಿಸ್ಕೊಂಡು ನಾವು ಆ ಒಂದು ಫೀಲ್ಡಲ್ಲಿ ಈಗ ಒಂದು ಕಳೆದ 15 ವರ್ಷದಿಂದ ನಮ್ಮಲ್ಲಿ ESI ಇದೆ. ಆಮೇಲೆ ಈ ಒಂದು ಕರ್ನಾಟಕ ರಾಜ್ಯದ ಮತ್ತು ಆಯುಷ್ಮಾನ್ ಆರೋಗ್ಯ ಸ್ಕೀಮ್ ಏನಿದೆ, ಮೋದಿಯವರ ಸ್ಕೀಮು, ಆ ಸ್ಕೀಮ್ನಲ್ಲೂ ಕೂಡ ಪೇಷಂಟ್ ತಗೊಳ್ತೀವಿ.
ಕರೆಕ್ಟ್.
ಅದನ್ನು ಆರೋಗ್ಯ ಕರ್ನಾಟಕ ಅಂತ ನಮ್ಮ ಕರ್ನಾಟಕದಲ್ಲಿ ಕರೀತಾರೆ. ಆಮೇಲೆ ಯಶಸ್ವಿನಿ ಸ್ಕೀಮು, ಆಮೇಲೆ BBMPದು ಈ ಪೊಲೀಸ್ ಆರೋಗ್ಯ ಸ್ಕೀಮು, ಇವೆಲ್ಲ ಸ್ಕೀಮ್ಗಳನ್ನು ನಾವು ಮತ್ತು ಹಟ್ಟಿಗಣಿಯಿಂದ ಅವರದ್ದು ಒಂದು ಹಾಸ್ಪಿಟ್ಲದ ಸ್ಕೀಮು, ಇವ್ರನ್ನೆಲ್ಲ ತಗೊಂಡು ನಾವು ಈ ಒಂದು ಶಸ್ತ್ರಚಿಕಿತ್ಸೆಯನ್ನು ಇಲ್ಲಿ ಮಾಡ್ತಾಯಿದ್ದೀವಿ. ಸೊ ಈ ರೀತಿ ನಾವು ಒಂದು ಬ್ರೀಫಾಗಿ ನಾನು ಹೇಳೋದಾದರೆ 91ರಿಂದ
90ರಿಂದ 2024, 33, ಓ, ನಿಮ್ಮ 33 ವರ್ಷದ ಟೋಟಲ್ ನಿಮಗೆ ಒಂದು ಎಕ್ಸ್ಪೀರಿಯನ್ಸು,
33 ವರ್ಷ, 2024ರವರೆಗೆ ನಾನು ಒಂದು ಒಂದು ಹೌದು ಹೌದು, ಈ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಅನುಭವ. ಹಾಂ ಹಾಂ
ಇಲ್ಲಿವರೆಗೆ ನಾನು ಸಾವಿರಾರು, ಅದೆಷ್ಟೋ ಸಾವಿರ ಶಸ್ತ್ರಚಿಕಿತ್ಸೆನ ಅದೆಷ್ಟು.
ಹಾಂ ಅದನ್ನು ನಾನು ನಿಮಗೆ ಕೇಳಬೇಕು ಅಂದ್ಕೊಂಡೆ ಒಂದು. ಅದಕ್ಕಿಂತ ಮುಂಚೆ ನೀವು ವೈದ್ಯಕೀಯ ವೃತ್ತಿಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಹಾಂ, ಓಕೆ.
ಈಗ ನೀವು PUCನ ಮುಗಿಸ್ತೀರಿ, ಅದಾದ ಮೇಲೆ ನೀವು ಆ MBBS ಓದಬೇಕಾದಂದ್ರೆ ವೈದ್ಯಕೀಯ ವೃತ್ತಿಯನ್ನೇ ನೀವು ಯಾಕೆ ಸೆಲೆಕ್ಟ್ ಮಾಡಿದ್ರಿ? ನಿಮ್ಗೆ ಏನಾದ್ರು ಕನ್ಸಿತ್ತಾ?
ಆ್ಯಕ್ಚುಲಿ ನನಗೆ ನಾವು ಒಂದು ಸಾಮಾನ್ಯ ಮಧ್ಯಮ ಕುಟುಂಬದಲ್ಲಿ ಜನಿಸಿದವ ನಾನು.
ಓಕೆ,
ನಮ್ಮ ಅಪ್ಪ ಈ ಸಾಗರ ಆ ಕಡೆ ಲೇಬರ್ ಕಾಂಟ್ರಾಕ್ಟ್ ಮಾಡ್ತಿದ್ರು, ಶೇರೆಗಾರರು ಅಂತ ಹೇಳ್ತಾರೆ, ಆ ಒಂದು ವೃತ್ತಿಗೆ ಶೇರೆಗಾರಿಕೆ ಅಂತ ಹೇಳ್ತಾರೆ.
ಹೌದು ಹೌದು
ಸೊ ಆ ಥರ ಲೇಬರ್ ಕಾಂಟ್ರಾಕ್ಟ್ ಒಂದು 10-20 ಜನರನ್ನ ಕರ್ಕೊಂಡು ಹೋಗಿ ಅಲ್ಲಿ ಯಾವುದು ತೋಟದ ಕೆಲಸ, ಆ ಕೆಲಸ ಕೆಲಸ ಎಲ್ಲ ಅದನ್ನೆಲ್ಲ ಮಾಡಿಸುವಂಥದ್ದು, ಇವರು ಕಾಂಟ್ರಾಕ್ಟ್ ತಗೊಳ್ಳೋದು.
ಹೌದು,
ಸೊ ಜನರ ಹತ್ರ ಜನರಿಗೆ ಸಂಬಳ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳುವಂಥ ಆ ಒಂದು ವೃತ್ತಿ. ತೀರಾ ಬಡವರು ಅಲ್ಲ, ಶ್ರೀಮಂತರು ಅಲ್ಲ, ಮಧ್ಯಮ ಇದರಲ್ಲಿ.
ವರ್ಗ.
ಹಾಗಾಗಿ ನಮಗೆ ಚಿಕ್ಕಂದಿನಲ್ಲಿದ್ದಾಗ ನನಗೆ ದೊಡ್ಡ ದೊಡ್ಡ ಕನಸು ಯಾವುದೂ ಇರಲಿಲ್ಲ. ನಾನು ನಮಗೆ ಸುತ್ತಮುತ್ತ ಯಾರು ನೋಡ್ತಾರೆ, ಟೀಚರ್ಸ್ ನೋಡ್ತಿದ್ದೀನಿ, ಪೊಲೀಸರು ನೋಡ್ತಾ ಇದ್ದೀನಿ. ಸೊ ಅದಾಗಬೇಕು, ಟೀಚರ್ ಆಗಬೇಕು ಅಂತ ಒಂದು ಟೈಮಿಗೆ ಅನ್ಸ್ಕೊಳ್ಳೋದು, ಪೊಲೀಸ್ ಆಗಬೇಕು ಅಂತ ಇನ್ನೊಂದು ಟೈಮಿಗೆ ಅನ್ಸ್ಕೊಳ್ಳೋದು, ಇನ್ಯಾರೋ ಬ್ಯಾಂಕಿನವ್ರು ನೋಡಿದಾಗ ಬ್ಯಾಂಕಿನವ್ರು ಆಗಬೇಕು ಅಂತ ಅನ್ಸ್ಕೊಳ್ಳೋದು, ಈ ಥರನೇ.
ಕರೆಕ್ಟ್.
ಈಗ PUCಯಲ್ಲಿ ನಾವು ಶಂಕರನಾರಾಯಣ ಜೂನಿಯರ್ ಕಾಲೇಜ್ ಅಂತ ಹೇಳಿದರೆ ನಮ್ಮ ಒಂದು ಮನೆಯಿಂದ ಸುಮಾರು 7 ಮೈಲ್ ದೂರ, 7 ಮೈಲ್ ದೂರ. ನಾವು ಅಲ್ಲಿ ಆವಾಗ ನಮಗೆ ಡೈರೆಕ್ಟ್ ಬಸ್ಸಸ್ ಇರಲಿಲ್ಲ. ನಾವೇನಾದರೂ ಬಸ್ಸಲ್ಲಿ ಹೋಗ್ಬೇಕಿದ್ರೆ ಸಿದ್ದಾಪುರಕ್ಕೆ ಹೋಗಿ ಸಿದ್ದಾಪುರದಿಂದ ಶಂಕರನಾರಾಯಣಕ್ಕೆ ಹೋಗ್ಬೇಕಿತ್ತು. ಮೊದಲು ಮೂಡಬಗೆಗೆ ನಡ್ಕೊಂಡು ಬಂದು ಆಮೇಲೆ ಸಿದ್ದಾಪುರಕ್ಕೆ ಹೋಗಿ ಸಿದ್ದಾಪುರದಿಂದ ಶಂಕರನಾರಾಯಣ, ಅದು ಕಂಬರ್ಸಮ್ ಆಗ್ತಿತ್ತು. ಸೊ ಹಾಗಾಗಿ ನಾವೆಲ್ಲ ನಡೆಯೋದೇನೆ ಅಭ್ಯಾಸ ಮಾಡ್ಕೊಂಡೆ. ನಾವೊಂದು 25-30 ಜನರ ಒಂದು ಗುಂಪು. ಸೊ ನಡ್ಕೊಂಡು ಹೋಗುವಂಥದ್ದು 7 ಮೈಲು ಬೆಳಿಗ್ಗೆ, 7 ಮೈಲು ಸಾಯಂಕಾಲ, ಈ ಥರ ನಾವು ನಡೀತಿದ್ವಿ. ಸೊ ನಡ್ಕೊಂಡು ಹೋಗೋ ನಮ್ಮ ಪೈಕಿ ಒಬ್ಬರು ಕೂಡ ಯಾರೂ ಸೈನ್ಸ್ ತಗೊಂಡವ್ರು ಇರಲಿಲ್ಲ, ಎಲ್ಲರೂ ಕಾಮರ್ಸ್ ತಗೊಳ್ಳೋದು. ಯಾಕಂದರೆ ನಮಗೆ ನಡೆಯೋದೇ ಆಗ್ತಿತ್ತು, ಇಡೀ ದಿವಸ ನಡೆಯೋದೇ ಆಗ್ತಿತ್ತು, ಓದಲಿಕ್ಕೆ ಜಾಸ್ತಿ ಟೈಮ್ ಸಿಗ್ತಿರ್ಲಿಲ್ಲ.
ಹಾಂ,
ಹಾಗಾಗಿ ಯಾರು ಸೈನ್ಸ್ ತಗೊಳ್ಳೋ ಧೈರ್ಯ ಮಾಡ್ತಿಲ್ಲ. ಆವಾಗಿನ ಕಾಲದಲ್ಲಿ ಸೈನ್ಸ್ ಅಂತ ಹೇಳಿದರೆ ಭಾರಿ ಕಷ್ಟದ ಸಬ್ಜೆಕ್ಟು, ಕಬ್ಬಿಣದ ಕಡಲೆ ಅನ್ನುವಂಥ ಒಂದು ಅಭಿಪ್ರಾಯ. ಹಾಗಾಗಿ ಯಾರು ಕೂಡ ಸೈನ್ಸ್ ತಗೊಳ್ಳಿಕ್ಕೆ ಜಾಸ್ತಿ ಮನಸ್ಸು ಮಾಡ್ತಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ಕೂಡ ಎಲ್ಲರ ಥರನೇ ಗೋ ವಿತ್ the flow ಅಂತ ಹೇಳ್ಕೊಂಡು ನಾನು ಕಾಮರ್ಸ್ ತಗೊಳ್ಳುವ, ಕಾಮರ್ಸ್ ತಗೊಂಡು ಆಮೇಲೆ BCom BA ನಾವು ಮಾಡಿಬಿಟ್ಟು LLB ಮಾಡುವ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿ ನಾನು HECA ಅಂತ ಒಂದು ಕೋರ್ಸ್ ಕಾಂಬಿನೇಷನ್ ಇದೆ, ಆ ಕಾಂಬಿನೇಷನ್ ಹಾಕಿಬಿಟ್ಟು ನಾನು ಹೋಗಿ ನಮ್ಮ ಪ್ರಿನ್ಸಿಪಾಲ್ರ ಹತ್ರ ಕೊಟ್ಟೆ. ಪ್ರಿನ್ಸಿಪಾಲ್ರು ನಮಗೆ SSLCಗೆ ಇದು ಮಾಡ್ತಿದ್ರು, ಅದು ಪಾಠ ಮಾಡ್ತಿದ್ರು. ಪಾಠ ಮಾಡುವಾಗ ನಮಗೆ ಸ್ವಲ್ಪ ಜಾಸ್ತಿ ಹುರುಪು ಜಾಸ್ತಿ, ಯಾವಾಗಲೂ ಏನಾದರೂ ಪ್ರಶ್ನೆಗೆ ಮಧ್ಯದಲ್ಲಿ ಉತ್ತರ ಕೊಡೋದು, ಆ ಥರ ಎಲ್ಲ ನನ್ನನ್ನು ನೋಡಿದ್ರು.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಅವ್ರು ಹೇಳಿದರು, ಯಾಕಪ್ಪ ನೀವು, ನನ್ನ ಅಪ್ಪನ ಹತ್ರ ಹೇಳಿದರು ಅವರು, ಯಾಕ್ರಿ ನೀವು ಮಗನನ್ನ ಕಾಮರ್ಸಿಗೆ ಹಾಕ್ತಾಯಿದ್ರೆ ಸೈನ್ಸ್ ಮಾಡಿರಿ, ನಾಳೆಗೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಯಾಕೆ?
ಅಂದರೆ ನೀವು ತುಂಬ ಆ್ಯಕ್ಟಿವ್ ಇದ್ರಿ ಆ ಟೈಮಲ್ಲಿ.
ಸ್ವಲ್ಪ ಹಾಗೆ ಅನಿಸ್ತೇನೋ ಅವರಿಗೆ.
ಕರೆಕ್ಟ್.
ನಾವು ಏನು ನಮ್ದು ಏನಂತ ಹೇಳಿದರೆ, ನಮ್ಮ ಅಭ್ಯಾಸ ಏನಂತ ಹೇಳಿದ್ರೆ, ಏನಾದ್ರು ಕ್ವಶನ್ ಗೊತ್ತಿದೆ ಅಂತ ಹೇಳಿದ್ರೆ ಪಟ್ಟ ಎದ್ದು ನಿಂತು ಉತ್ತರ ಕೊಡುವಂಥದ್ದು.
ಹೌದೌದು, ಕರೆಕ್ಟ್.
ಸೊ ಅದನ್ನು ನಾನು ಮಾಡ್ತಿದ್ದೆ ಇಲ್ಲಿ SSLCಯಲ್ಲಿ ಅವ್ರು ಪಾಠ ಮಾಡುವಾಗ. ಸೊ ಅವ್ರಿಗೇನೋ ಈ ಹುಡುಗನ ಹತ್ರ ಏನೋ ಒಂದು ಬಹುಶಃ ಸಣ್ಣ ಮಟ್ಟಿಗೆ ಇಂಟೆಲಿಜೆನ್ಸ್ ಇದೆ ಅಂತ ಅನಿಸ್ತಾ ಏನೋ, ಯಾಕ್ರಿ ಸುಮ್ಮನೆ ಕಾಮರ್ಸ್ ಯಾಕೆ ತಗೊಳ್ತೀರಿ, ಸೈನ್ಸ್ ತಗೊಳ್ಳಿ, ಆಮೇಲೆ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು ಅಂತ ಹೇಳಿದರು.
ಇರ್ಬೋದು.
ಸೊ ಅಲ್ಲೇ ನಾನು HECನ ಕಟ್ ಮಾಡಿ PCMB ಅಂತ ಬರೆದುಬಿಟ್ಟು ಕೊಟ್ಟೆ.
ಕರೆಕ್ಟ್.
ಆವತ್ತು ನನ್ನಲ್ಲಿ ಒಂದು ಕನಸನ್ನು ಅವ್ರು ಹುಟ್ಟು ಹಾಕಿದರು.
ಹ್ಞೂ
PS Karanth ಅಂತ ನಮ್ಮ ಪ್ರಿನ್ಸಿಪಾಲರು, ಅವರು ನಮ್ಮ ಶಂಕರನಾರಾಯಣ ಕಾರಂತ ಅಂತ ಅವರು ನಮ್ಮ ಪ್ರಿನ್ಸಿಪಲ್ ಆಗಿದ್ದರು.
ಹಾಂ,
ಪ್ರಿನ್ಸಿಪಲ್ ಆದರೂ ಕೂಡ ಇವರು 8ನೇ ಕ್ಲಾಸಿಗೆ, 9ನೇ ಕ್ಲಾಸ್ ಎಲ್ಲ ಕ್ಲಾಸಿಗೂ ಪಾಠ ತಗೊಳ್ತಿದ್ರು. ಅವ್ರು ಪಾಠ ಕೇಳೋದಂದರೆ ನಮ್ಗೊಂಥರ ಆನಂದ, ನಾವು ಮೈ ಮರಿತಿದ್ವು, ಆ ಒಂದು ರೀತಿಯ ಒಂದು ಪಾಠ ಮಾಡೋರು ಅವರು.
ಹೌದು.
ಸೊ ಅವರು ನನ್ನಲ್ಲಿ ಏನೋ ಒಂದು ಇವನಿಗೇನೋ ಒಂದು ಸೈನ್ಸ್ ತಗೊಳ್ಬೋದು, ಇವನೇನೋ ಮುಂದೆ ಬರ್ಬೋದು ಅನ್ನೋದನ್ನು ರೆಕಗ್ನೈಸ್ ಮಾಡಿ ಆವತ್ತು ನನ್ನನ್ನು HECA ತಗೊಳ್ಳಿಕ್ಕೆ ಹೋದವನನ್ನು PCMB ತಗೊಳ್ಳುವಂಗೆ ಮಾಡಿದರು. ಆ ನಂತರ ನನ್ನಲ್ಲಿ ಒಂದು ಸಣ್ಣ ಒಂದು ಬೀಜ, ಯಾವುದು ಡಾಕ್ಟರ್ ಆಗಬೇಕು, ಇಂಜಿನಿಯರಿಂಗ್ ಡಾಕ್ಟ್ರ್ ಯಾಕೆ, ನಾನು ಡಾಕ್ಟ್ರೇ ಆಗುವ ಅಂತ ಹೇಳ್ಕೊಂಡು ಡಾಕ್ಟ್ರ್ ಆಗಬೇಕು ಅನ್ನುವಂಥ ಒಂದು ಕನಸು ಬಂತು.
ವೈದ್ಯಕೀಯ ವೃತ್ತಿಗೆ ಬರೋದಕ್ಕೆ
ಸೊ ಆವತ್ತಿನಿಂದ ನಾನು ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಿದೆ. ಸೊ PUCಯಲ್ಲಿ ನಾನು ಈ 7 ಮೈಲ್ ದೂರ ಇದೆಯಲ್ಲ PUC, first PUCಯಲ್ಲಿ ಒಂದು 7 ಮೈಲ್ ದೂರ ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು, ಆ ಥರ.
7 ಮೈಲಿ, 7 ಮೈಲಿ.
ಹೌದು ಹೌದು, 7 ಮೈಲ್ ದೂರ. ಸೊ ಶಂಕರನಾರಾಯಣ ಮತ್ತು ಕೊಡ್ಲಾಡಿ ಮಧ್ಯದಲ್ಲಿ ಎಷ್ಟು ಕಿಲೋಮೀಟ್ರ್ ಅಂತ ಹೌದು, ಡೈಲಿ ನಡ್ಕೊಂಡು ಹೋಗೋದು.
ಬಟ್ ಡೈಲಿ ನೀವು ನಡ್ಕೊಂಡೇ ಹೋಗ್ತಾ ಇದ್ರಿ.
ಸೊ ಈ ಥರ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಸೊ ಇದು ಒಂದು ವರ್ಷ ಆಗುವಾಗ ನನಗೆ ಸ್ವಲ್ಪ ಚೆನ್ನಾಗಿ ಬಂತು ಮಾರ್ಕ್ಸು. ಆದರೂ ಕೂಡ ಇದು ಮೆಡಿಕಲ್ಗೆ ಸಾಕಾಗೋಲ್ಲ, ಯಾಕಂದ್ರೆ ನಾನು ದಿನ ಇಡೀ 14 ಮೈಲು ನಡೆಯೋದ್ರಲ್ಲೇ ಕಾಲ ಕಳೆದು ಬಿಟ್ಟರೆ ನನಗಿನ್ನು ಕಷ್ಟ ಆಗ್ತದೆ ಅಂತ ತಿಳ್ಕೊಂಡು ಎರಡನೇ PUCಯಲ್ಲಿ ನಾನೇನು ಮಾಡಿದೆ, ಶಂಕರನಾರಾಯಣದಲ್ಲಿ ಒಂದು ರೂಮ್ ತಗೊಂಡು ಬಾಡಿಗೆಗೆ ಕೂತ್ಕೊಂಡು ನಾನೇ ಸ್ವತಃ ಅಡುಗೆ ಮಾಡಿಕೊಂಡು ಅಲ್ಲಿಂದಲೇ ಓದಲಿಕ್ಕೆ ಶುರು ಮಾಡಿದೆ.
ಕಷ್ಟ ಆಗತ್ತೆ. ಹೌದು ಹೌದು
ಅದು ನನಗೆ ಒಂದು ಇದು ಯಾವುದು, ನನಗೆ ಜಾಸ್ತಿ ಟೈಮ್ ಸಿಕ್ತು ಓದಲಿಕ್ಕೆ.
ಹೌದು.
ಸೊ ಹಂಗಾಗಿ ಒಂದಷ್ಟು ಮಾರ್ಕ್ಸ್ಗಳು ಸಿಕ್ತು. ಆವತ್ತೆಲ್ಲ ಈ ನೀಟ್ ಗೀಟೆಲ್ಲ ಇದಿರಲಿಲ್ಲ.
ಇರಲಿಲ್ಲ, ಅವಾಗ ಇರಲಿಲ್ಲ.
ಆಮೇಲೆ CET ಅಂತ ಬಂತು, ಆಮೇಲೆ ನೀಟ್ ಬಂತು. ಆವಾಗ ಅದು ಯಾವುದೂ ಇರಲಿಲ್ಲ. ನಮ್ಮ ಮಾರ್ಕ್ಸಿನ ಆಧಾರದ ಮೇಲೆ ಸೀಟು ಸೆಲೆಕ್ಷನ್ ಆಗ್ತಿತ್ತು.
ಹೌದು ಹೌದು.
ಸೊ ಇದರಲ್ಲಿ ನನಗೆ KMC ಮ್ಯಾಂಗ್ಳೂರಿನಲ್ಲಿ ಮೆಡಿಕಲ್ ಸೀಟ್ ಸಿಕ್ತು. 88ರಿಂದ 91ರವರೆಗೆ MS ಆರ್ಥೋಪೆಡಿಕ್ಸಲ್ಲಿ ನಾನು ಇದು ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ನಾನು ಈಗಾಗಲೇ ಹೇಳಿದಾಗೆ ಕುಂದಾಪುರದಲ್ಲಿ ಆರ್ಥೋಪೆಡಿಕ್ ಪ್ರಾಕ್ಟೀಸ್ ಮಾಡಿ 2004ರವರೆಗೂ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆಮೇಲೆ ಒಂದು ವರ್ಷ ಸೌತ್ ಕೊರಿಯಾಕ್ಕೆ ಹೋಗಿದ್ದೆ. ಆಮೇಲೆ ಹೌದು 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 2007ರಿಂದ ನಾನು ಈಗ ಬೆಂಗಳೂರಿನಲ್ಲಿ ಈ ಒಂದು ಸ್ಪೈನ್ ಸರ್ಜರಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ.
ಅಂದರೆ ಅಲ್ಲಿ ಹೈಯರ್ ಎಜುಕೇಷನ್ ಲೆಕ್ಕದಲ್ಲಿ ನೀವು ಹೇಳಿದ್ರಿ. ಹೌದು, ಈಗಾಗಲೇ ನೀವು ಹೇಳಿದ್ರಿ ವೈದ್ಯಕೀಯ ವೃತ್ತಿಗೆ ನೀವು ಬರೋದಕ್ಕೆ ಕಾರಣ PS Karanth ಅವರು, ಅಂದರೆ ನಿಮ್ಮ ಗುರುಗಳು. ಅವ್ರನ್ನ ಇವತ್ತು ನೆನೆಸ್ಕೊಂಡಿದ್ದೀರಾ?
ಖಂಡಿತವಾಗಿ ನೆನೆಸ್ಕೊಂಡಿದ್ದೀನಿ. ನಾನು ಕುಂದಾಪುರದಲ್ಲಿ ರೋಟರಿ ಅಧ್ಯಕ್ಷನಾಗಿದ್ದ ಸಮಯದಲ್ಲಿ ಗುರುಗಳನ್ನು ಕರೆಸ್ಬಿಟ್ಟು, ನಮ್ಮ ರೋಟರಿ ಕರೆಸ್ಬಿಟ್ಟು ಆದರ್ಶ ಶಿಕ್ಷಕರ ದಿನಾಚರಣೆ ದಿವಸ ಅವರನ್ನು ನಮ್ಮ ರೋಟರಿಗೆ ಕರ್ಕೊಂಡ್ಬಿಟ್ಟು ಅವರನ್ನು ಒಂದು ಗೌರವಿಸುವಂಥ ಕೆಲಸ ಮಾಡಿದ್ದೇನೆ, ಅಭಿನಂದಿಸುವ ಕೆಲಸ.
ಹ್ಮ್ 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 ಕರೆಕ್ಟ್, ಹೌದು. ಅಭಿನಂದಿಸಿ
ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದು ನೆನಪಿದ್ದೇ ಇರ್ತದೆ. ಯಾಕಂದರೆ ನಾವು ಏನೇ ಆಗಲಿ ನಾವು ಹಿಂದೆ ನಡೆದು ಬಂದ ದಾರಿಯನ್ನು ನೆನಪು ಮಾಡ್ಕೊಳ್ಬೇಕು.
ಹಿಂದೆ ಬಂದಿದ್ದನ್ನ ಮರಿಬಾರ್ದು ಅನ್ನೋದು.
ಯಾರು ನಮಗೆ ಉಪಕಾರ ಮಾಡಿದ್ದಾರೆ, ಯಾರು ನಮಗೆ ಇದು ಮಾಡಿದ್ದಾರೆ, ಅದು ನೆನಪಿಟ್ಕೊಂಡ್ರೆ ಮಾತ್ರ ಒಂದು ಮನುಷ್ಯತ್ವ ಒಂದು ಇದು ಅಂತ ಇರ್ತದೆ.
ಖಂಡಿತ ಕರೆಕ್ಟ್,
ಎಲ್ಲ ನಾವು ಹಿಂದೆ ಬಂದದ್ದ ದಾರಿ ಎಲ್ಲ ನೆನಪಿಟ್ಟು ಏಣಿ ಹತ್ತಿದ ಏಣಿಯನ್ನು ಕೆಳಗಡೆ ತುಳಿದು ಬಿಟ್ಟರೆ ಅದು ಮಾಡಬಾರ್ದು.
ಖಂಡಿತ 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 ಸುಳ್ಳಬಾರ್ದು.
ಅದನ್ನು ನಾನು ನಂಬ್ಕೊಂಡು ಬಂದವನು.
ಬಹಳಷ್ಟು ಒಳ್ಳೆಯ ಮಾಹಿತಿಯನ್ನು ಹೇಳಿದ್ದಾರೆ. ಅಂದರೆ ಹತ್ತಿದ ಏಣಿನ ಯಾವತ್ತೂ ಮರಿಬಾರ್ದು ಅನ್ನೋದು ಇವತ್ತು ಡಾಕ್ಟರ್ ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ ಅವರ ಒಂದು ಮಾತಿನಿಂದ ನಮಗೆ ಮತ್ತೊಮ್ಮೆ ಅದು ನೆನಪಾಗಿದೆ. ಡಾಕ್ಟರ್, ಈಗ ನಿಮ್ಮ ಹತ್ರ ಇನ್ನೊಂದು ಮುಖ್ಯವಾದ ವಿಚಾರ ಕೇಳಬೇಕು. ಇತ್ತೀಚಿನ ದಿನಗಳಲ್ಲಿ ಜನಗಳಿಗೆ ಎಲ್ಲೋ ಒಂದು ಕಡೆ ಡಾಕ್ಟರ್ಗಳನ್ನ ನೋಡಿದಾಗ ಅವರು ಬ್ರ್ಯಾಂಡೆಡ್ ಕಾರ್ನಲ್ಲಿ ಓಡಾಡ್ತಾರೆ, ದೊಡ್ಡ ದೊಡ್ಡ ಮನೆಗಳಿದೆ. ಸೊ ಇದನ್ನೆಲ್ಲ ನೋಡಿಕೊಂಡು ಅವರು ಎಲ್ಲೋ ಒಂದು ಕಡೆ ಡಾಕ್ಟರ್ ಅಂದರೆ ಕಮರ್ಷಿಯಲ್ ಅನ್ನೋ ಭಾವನೆ ಅವರಲ್ಲಿ ವ್ಯಕ್ತವಾಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇದು ಏನಂತ ಹೇಳಿದರೆ, ಡಾಕ್ಟರ್ಗಳೆಲ್ಲ ಒಂದು ಕಾಲ ಇತ್ತು, ಡಾಕ್ಟರ್ಗಳೆಲ್ಲ ಫೈನಾನ್ಷಿಯಲಿ ಸೆಟಲ್ಡ್ ಅಂತ ಹೇಳ್ಕೊಂಡು, ಒಂದು ಡಾಕ್ಟರ್ ಆಗ್ಬಿಟ್ಟ ಅಂತ ಹೇಳಿದ್ರೆ ಅವನಿಗೆ ಇನ್ನು ಜೀವನದಲ್ಲಿ ಏನಿಲ್ಲ, ಅವನು ಸೆಟ್ಲ್ ಆಗ್ಬಿಟ್ಟ ಅಂತ. ಆದರೆ ಇವತ್ತಿನ ಪರಿಸ್ಥಿತಿ ಹಾಗಿಲ್ಲ. ಇವತ್ತು ಕೋಟಿಗಟ್ಟಲೆ ಫೀಸ್ ಕೊಟ್ಬಿಟ್ಟು ಎಜುಕೇಷನ್ ಮಾಡಿ ಹೊರಗಡೆ ಬಂದಾಗ 50,000 60,000 ಸಂಬಳದ ಜಾಬ್ ಸಿಕ್ಕೋದು ಕಷ್ಟ ಆಗ್ತದೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಈಗ all that looks rosy is not, it is not rosy ಅಂತ ಹೇಳಿದ್ರೆ ಹೇಳ್ಬೋದು. ಇತ್ತೀಚೆಗೆ ನಾನೊಂದು ವಿಡಿಯೋ ನೋಡ್ತಾ ಇದ್ದೆ, ಯಾರೋ ಹೇಳ್ತಾ ಇದ್ರು, ಯಾರೋ ಒಬ್ರು ಡಾಕ್ಟರ್ ಹೇಳ್ತಾ ಇದ್ರು, ಇನ್ನು ಕೆಲವೇ ವರ್ಷದಲ್ಲಿ BPL ಡಾಕ್ಟರ್ಗಳಂತ ಒಂದು ವರ್ಗ ಬರ್ತದೆ ಅಂತೇಳಿ. ಅವ್ರು ತಮಾಷೆಗೆ ಹೇಳಿದ್ರು ಕೂಡ ಇದು ವಾಸ್ತವಿಕ ಸತ್ಯ. ಯಾಕಂದರೆ ಎಲ್ಲ ಡಾಕ್ಟರ್ ಈಗ ಎಷ್ಟೊಂದು ಡಾಕ್ಟರ್ಗಳಾಗ್ತಾ ಇದ್ದಾರೆ ಅಂತ ಹೇಳಿದರೆ ಎಲ್ಲರಿಗೂ ಸಾಕಷ್ಟು ಇನ್ಕಮ್ ಬರುವಂಥದ್ದು. ಕೆಲವರು ಕೆಲವರು ಶೈನ್ ಆಗ್ಬೋದು, ಆದರೆ ಎಲ್ಲರಿಗೂ ಕೂಡ ಯಾವುದು ಅವರಿಗೆ ಬೇಕಾಗುವಂಥ ಇನ್ಕಮ್ ಜನರೇಟ್ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ.
ಹೌದು,
ಒಂದು ವೇಳೆ ಆದರೂ ಕೂಡ ಕೆಲವೊಮ್ಮೆ ನಾವು ಬ್ರ್ಯಾಂಡೆಡ್ ಕಾರ್ ತಗೊಂಡ್ರೂ ಕೂಡ ಅದು ನಮ್ಮ ಹತ್ರ ದುಡ್ಡು ಜಾಸ್ತಿ ಇದೆ ಅಂತ ಬ್ರ್ಯಾಂಡೆಡ್ ಕಾರ್ ತಗೊಳ್ಳೋದಲ್ಲ. ಇವತ್ತು ಜನಗಳು ನೋಡ್ತಾ ಇದ್ದಾರೆ, ಜನರು ಕೂಡ ನೀವು ಯಾವ ಕಾರಲ್ಲಿ ಬಂದ್ರಿ, ನೀವು ಬೈಕಲ್ಲಿ ಬಂದು ಕನ್ಸಲ್ಟೇಷನ್ ಮಾಡಿದರೆ ಇವನಿಗೆ ಯಾಕೆ ಎಷ್ಟು ದುಡ್ಡು ಕೊಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಅದೇ ಇನ್ನೊಂದು ದೊಡ್ಡ ಕಾರಲ್ಲಿ ಇದು ಮಾಡಿದರೆ ನೀವು 600 ರೂಪಾಯಿ ಹೇಳಿ 700 ರೂಪಾಯಿ ಯಾರಿಗೆ ಕನ್ಸಲ್ಟೇಷನ್ಗೆ ಇದು ಮಾಡಲ್ಲ.
ಖಂಡಿತ.
ಜನರ ಭಾವನೆಗೆ ಸರಿಯಾಗಿ ನಾವು ಬದುಕುವಂಥ ಪರಿಸ್ಥಿತಿ ಬಂದಿದೆ.
ಅಂದ್ರೆ ಜನಗಳು
ಇವತ್ತು ಹಾಗೆ ಇವತ್ತು ಜನರಿಗೆ ಸುಮಾರಿಗೆ ನಿಮಗೆ ನಿಮ್ಮ ಸೀನಿಯಾರಿಟಿ, ನನಗೆ ಈಗ 33 ವರ್ಷ ಅನುಭವ ಇದೆ. ಇವತ್ತು ಕೆಲವರಿಗೆ ಈ ಅನುಭವ ಎಲ್ಲ ಬೇಕಾಗೋದಿಲ್ಲ. ಅವರಿಗೆ ದೊಡ್ಡ ಆಸ್ಪತ್ರೆ ಆಗಬೇಕು, ದೊಡ್ಡ ಕಾರ್ಪೊರೇಟ್ ಆಸ್ಪತ್ರೆ ಆಗಬೇಕು, ಆ ಥರದ ಒಂದು ಭಾವನೆಗಳಿದೆ. ಜನರ ಭಾವನೆಗೆ ಸರಿಯಾಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಜಸ್ಟ್ because ನಮ್ಮ ಹತ್ರ ಬ್ರ್ಯಾಂಡೆಡ್ ಕಾರ್ ಇದೆ ಅಂದ ಕೂಡಲೇ ನಮ್ಮ ಹತ್ರ ಬೇಕಾದಷ್ಟು ದುಡ್ಡಿದೆ, ಚೆಲ್ಲುವಷ್ಟು ದುಡ್ಡಿದೆ ಅಂತ ಅರ್ಥ ಅಲ್ಲ. ಇವತ್ತಿನ ಪರಿಸ್ಥಿತಿಗೆ ನಾವು ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬದುಕಬೇಕಾಗತ್ತೆ. ಸೊ ಹಾಗಾಗಿ ಯಾರೋ ಒಬ್ಬರು ಈಗ ಡಾಕ್ಟರ್ಗಳು ಎಲ್ಲರೂ ಒಳ್ಳೆಯವರು ಅಂತ ನಾನು ಹೇಳೋಕ್ಕಾಗಲ್ಲ. ಕೆಲವು ಡಾಕ್ಟರ್ಗಳು ಕಮರ್ಷಿಯಲ್ ಮೈಂಡೆಡ್ ಇರ್ಬೋದು, ಏನೇನು ಎಲ್ಲೆಲ್ಲ ಅವಕಾಶ ಸಿಗುತ್ತೆ ಕಮರ್ಷಿಯಲ್ ಯೂಟಿಲೈಸ್ ಮಾಡ್ಕೊಂಡು. ಬಟ್ ಎಲ್ಲರೂ ಹಾಗಿಲ್ಲ, ಖಂಡಿತವಾಗಿಯೂ ಹಾಗಿಲ್ಲ. ಹಾಗೆ ಕಮರ್ಷಿಯಲೈಸೇಷನ್ ಎಲ್ಲ ಫೀಲ್ಡಲ್ಲಿದೆ. ನೀವು ಪ್ರತಿಯೊಂದು ಫೀಲ್ಡಲ್ಲೂ ಕೂಡ ಕಮರ್ಷಿಯಲೈಸೇಷನ್ ಆಗಿದೆ. ಡಾಕ್ಟ್ರಲ್ಲಿ ಕೂಡ ಕೆಲವರು ಕಮರ್ಷಿಯಲ್ ಆಗಿದ್ದಾರೆ, ಆದರೆ ಎಲ್ಲರೂ ಕೂಡ, ಎಲ್ಲರೂ ಅಲ್ಲ, ಹೌದು ಹೌದು, ಖಂಡಿತ ಆ ಒಂದು ಮಾತನ್ನು ನಾನು ಸ್ಟ್ರೆಸ್ ಮಾಡಲಿಕ್ಕೆ ಬಯಸ್ತೇನೆ.
ಎಲ್ಲರೂ ಅಲ್ಲ. ಹೌದು
ಇಲ್ಲಿ ಕೂಡ ತುಂಬ ಜನ ಈಗ ಯಾರೋ ನಾವು ಕೇಳ್ತಾ ಇದ್ದೀವಿ, 5 ರೂಪಾಯಿಗೆ ಸ್ಕಿನ್ ಕನ್ಸಲ್ಟೇಷನ್ನು ಮಾಡುವಂಥ ಡಾಕ್ಟರ್ಗಳು ನಮ್ಮ ಮಂಡ್ಯದಲ್ಲಿ ಇವತ್ತಿದ್ದಾರೆ.
ಹೌದು ಹೌದು ಹೌದು. ಅಂದರೆ ವೈದ್ಯಕೀಯ ವೃತ್ತಿ ಒಂದು ಸೇವೆ ರೀತಿ ಇರಬೇಕು.
ಅದೇ ರೀತಿ ಸೇವೆ, ಖಂಡಿತವಾಗಿ ಸೇವೆ, ಅದನ್ನು ಪೂರ ಸೇವೆ ಅಂತಲೇ ಹೇಳೋಕ್ಕಾಗಲ್ಲ. ಎಲ್ಲರೂ ಕೂಡ ಅದನ್ನು ಸೇವೆ ಅಂತಲೇ ಮಾಡ್ತಾರೆ ಅಂತಲೇ ನಾನು ಹೇಳೋದಿಲ್ಲ. ಆದರೆ ನಾವು ಮಾಡ್ತಾ ಇರೋದು ಒಂದು ಸೇವೆ ರೂಪ ಅಷ್ಟೇ.
ಕರೆಕ್ಟ್. ಹೌದು ಹೌದು
ಯಾಕಂತ ಹೇಳಿದರೆ ಈಗ ನಾವು ಬರೀ ಸೇವೆಗೆ ಅಂತೇಳಿ ಮಾಡಿ ನಾವು ಪುಕ್ಷಟೆ ಮಾಡಬೇಕು, ಫ್ರೀಯಾಗಿ ಮಾಡಬೇಕು, ಅದು ಸೇವೆ ಅಂತ ಹೇಳ್ಬೋದು. ನಾವು ದುಡ್ಡು ತಗೊಂಡ ಮೇಲೆ ನಾವು ಸೇವೆ ಅಂತ ಹೇಳ್ಕೋಬಾರ್ದು, ಗೊತ್ತಾಯ್ತಾ?
ಹೌದು.
ಆದರೆ ಒಂದು ರೀತಿ ಸೇವೆ ಆಗ್ತಾ ಇದೆ ಅದರಿಂದ.
ಡಾಕ್ಟರ್, ಈಗ ನೀವು ಸೇವೆ ಬಗ್ಗೆ ಹೇಳ್ತಾ ಇದ್ರಿ. ಈಗ ಯಾರಾದರೂ ಕೈಯಲ್ಲಿ ಆಗೋದೇ ಇಲ್ಲ ಅಂದ್ರೆ ತುಂಬ ಬಡತನ ಇರುತ್ತೆ, ನಿಮ್ಮ ಹತ್ರ ಬಂದಾಗ ನೀವು ಅದನ್ನ ಎಷ್ಟು ನೀವು ಹೆಲ್ಪ್ ಮಾಡಿದ್ದೀರಾ?
ಖಂಡಿತವಾಗಿಯೂ. ಯಾಕಂತ ಹೇಳಿದರೆ ನಾವು ಈಗ, ನಾನು ಈಗಾಗಲೇ ಹೇಳಿದೆ, ನಾವು ಈ ಗೌರ್ಮೆಂಟ್ ಸ್ಕೀಮ್ಸ್ ಏನಿದೆ, ಆರೋಗ್ಯ ಕರ್ನಾಟಕ ಸ್ಕೀಮ್, ಆ ಥರ ಸ್ಕೀಮ್ ಹೇಳಿದೆ. ನೀವು ಒಂದು ಸ್ಪೈನಲ್ ಫ್ಯೂಷನ್ ಸರ್ಜರಿ ಅಂತ ಹೇಳಿದರೆ ಸ್ಪೈನಿಗೆ ಕೆಲವೊಮ್ಮೆ ಇನ್ಸ್ಟೆಬಿಲಿಟಿ ಇದ್ದಾಗ ನಾವು ಸ್ಕ್ರೂ ಹಾಕಿಬಿಟ್ಟು ರಾಡ್ ಹಾಕಿಬಿಟ್ಟು ಖಂಡಿತವಾಗಿ ಯಾವ ಆಸ್ಪತ್ರೆಯಲ್ಲೂ ಕೂಡ 1 ಲಕ್ಷದಕ್ಕಿಂತ ಕಡಿಮೆಯಲ್ಲಿ ಆ ಆಪ್ರೇಷನನ್ನು ಮಾಡೋಕ್ಕಾಗಲ್ಲ. ಆದರೆ ನಾವು ಈ ಗೌರ್ಮೆಂಟ್ ಸ್ಕೀಮಲ್ಲಿ ಬಡವರು ಬರ್ತಾರೆ, ನಾರ್ತ್ ಕರ್ನಾಟಕದಿಂದ, ಯಾದಗಿರಿಯಿಂದ, ರಾಯಚೂರಿಂದ, ಆ ಕಡೆಯಿಂದೆಲ್ಲ ಪೇಷಂಟ್ ಬರ್ತಾರೆ. ಅವರಿಗೆ ನಾವು ಗೌರ್ಮೆಂಟ್ ಕೊಡೋದು ನಮಗೆ ಒಂದು 50,000 ರೂಪಾಯಿ. ಆ 50,000 ರೂಪಾಯಲ್ಲಿ ಅದು ಕಂಪ್ಲೀಟ್ ಶಸ್ತ್ರಚಿಕಿತ್ಸೆ ಮಾಡಿಬಿಟ್ಟು ಅವ್ರದ್ದು ಟ್ರೀಟ್ಮೆಂಟು, ಮೆಡಿಸಿನ್ನು ಎಲ್ಲ ಕೊಟ್ಬಿಟ್ಟು ನಾವು ಅವ್ರನ್ನ ಕಳಿಸ್ತೀವಿ. ಅದು ಒಂದು ಲೆಕ್ಕಕ್ಕೆ ಸೇವೆ. ಅಂದರೆ ಪೂರ ಸೇವೆ ಕೇಳಿದರೆ ನಾನು ಪುಕ್ಷಟೆ ಮಾಡಿದ್ದೇನಾ, ಜೀರೋ ಮಾಡಿದ್ದೇನಾ? ಅಂದರೆ ಅವರಿಗೆ ಜೀರೋ ಇರ್ಬೋದು, ಅವರು ದುಡ್ಡು ಕೊಡದೇ ಇರ್ಬೋದು, ಆದರೆ ಸರ್ಕಾರ ಕೊಡ್ತಾ ಇದೆ. ಸೊ ಆದ್ದರಿಂದ ಸೇವೆ. ಆಮೇಲೆ ಇನ್ನು ಕೆಲವರು ಪೇಷಂಟ್ಗಳು ನಾವು ಇಂತಿಷ್ಟು ಆಗ್ತದಪ್ಪ ಅಂತ ಹೇಳ್ತೀವಿ, 60,000 70,000, ಅದರ ಟ್ರೀಟ್ಮೆಂಟ್ ಎಷ್ಟು ಅಂತ ಹೇಳ್ತೀವಿ. ಆದರೆ ಅವರು ನಮ್ಮ ದುಡ್ಡಿಲ್ಲ, ಇಷ್ಟೇ ಇರೋದು ನಮ್ಮ ಹತ್ರ ಅಂತ ಅವ್ರನ್ನ ಮಾಡಿ ಕಳಿಸ್ತೀವಿ ನಾವು. ಸೊ ಅದು ಆ ರೀತಿ ಒಂದು ಎಂಪೆತಿ, ಸಿಂಪೆತಿ ನಮ್ಮ ಹತ್ರ ಡೆಫಿನೆಟಾಗಿ ಇದ್ದೇ ಇದೆ. ನಾವು ಅದನ್ನು ಮಾಡ್ತೀವಿ. ಎಲ್ಲರೂ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ನಾವಂತೂ ಖಂಡಿತ ಅಂಥದ್ದನ್ನು ಮಾಡ್ತೀವಿ.
ಅಂದ್ರೆ ನೀವು ಬಡವರಿಗೆ ಎಲ್ಲೋ ಒಂದು ಕಡೆ ನಿಮ್ಮ ಮಾಡ್ತೀರಿ.
ಖಂಡಿತವಾಗಿ ರಿಯಾಯಿತಿಯಲ್ಲಿ ನಾವು ಮಾಡ್ತೀವಿ. ಅದು ನಮ್ಮ ಹತ್ರ ಬಂದವರಿಗೆ ಅದ್ರ ಬಗ್ಗೆ ಅನುಭವ ಆಗಿದೆ.
ಡಾಕ್ಟರ್, ಈಗ ನಿಮ್ಮ ದಿನಚರಿ ಹೇಗಿರುತ್ತೆ? ಯಾಕೆ ಈ ಮಾತು ನಾನು ಕೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಡಾಕ್ಟರ್ಗಳು ಅಂದರೆ ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಕಮರ್ಷಿಯಲ್ ಭಾವನೆ ಅನ್ನೊಂದು ಏನೋ ಒಂದು ಮೈಂಡಲ್ಲಿದೆ. ಇವೆಲ್ಲ ಇರುವಾಗ ಅವರ ದಿನಚರಿ ಎಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಅವರು ಬೆಳಗ್ಗೆ ಏಳುವಾಗ ಅಂದರೆ ಅವ್ರ ದಿನಚರಿ ಏನು ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆಯಿಂದ ಮತ್ತು ರಾತ್ರಿ ಮನೆಗೆ ಹೋಗುವಂತಹ ಸಮಯ ತನಕ ನಿಮ್ಮ ದಿನಚರಿ ಹೇಗಿರುತ್ತೆ?
ನಾವು ಬೆಳಿಗ್ಗೆ ಎದ್ದ ಮೇಲೆ ಸ್ವಲ್ಪ ಎಕ್ಸಸೈಸು ಅದು ಇದೆಲ್ಲ ಮಾಡಿಬಿಟ್ಟು, ತಿಂಡಿ ತಿಂದುಬಿಟ್ಟು, ಎಲ್ಲ ನಮ್ಮ ಕೆಲಸಗಳನ್ನೆಲ್ಲ ಪೂರೈಸಿಕೊಂಡು ಒಂದು 10, 10:30ಗೆ ನಾವು ಹಾಸ್ಪಿಟ್ಲಿಗೆ ಬರ್ತೀವಿ. ಆನಂತರ ನಾನು ಸಾಯಂಕಾಲದವರೆಗೆ, ರಾತ್ರಿವರೆಗೂ ನಾನು ಹಾಸ್ಪಿಟ್ಲಲ್ಲೇ ಇರ್ತೀನಿ.
ರಾತ್ರಿ ಎಷ್ಟೊತ್ತಾಗುತ್ತೆ?
ರಾತ್ರಿ ಕೆಲವೊಮ್ಮೆ 10 ಗಂಟೆ, 11 ಗಂಟೆ, ಕೆಲವೊಮ್ಮೆ ಈವನ್ 1 ಗಂಟೆ ಆಗಿದ್ದು ಕೂಡ ಉಂಟು.
ಓಕೆ,
ಸೊ ನಮ್ಮ ಆವತ್ತಿನ ಶೆಡ್ಯೂಲ್ ಎಷ್ಟು ಟೈಟ್ ಇದೆ ಅಂತ ನೋಡಿಕೊಂಡು, ಯಾವುದು ನಾವು ಡೇ ಟೈಮಿಗೆ ಯೂಶ್ವಲಿ ಔಟ್ ಪೇಷಂಟು ನೋಡ್ತೀವಿ. ಆಮೇಲೆ ಈವ್ನಿಂಗ್ ಅವರ್ಸಲ್ಲಿ ನಾವು ಸರ್ಜರಿನ ಶುರು ಮಾಡ್ತೀವಿ. ಕೆಲವೊಮ್ಮೆ ಸರ್ಜರಿ ಜಾಸ್ತಿ ಇದ್ದಾಗ 1 ಗಂಟೆ ರಾತ್ರಿವರೆಗೂ ಆಗಿದ್ದು ಉಂಟು.
1 ಗಂಟೆ ಅಂದರೆ ಬೆಳಗ್ಗೆ ನೀವು ಆಲ್ಮೋಸ್ಟ್ ಒಂದು 6, 6:30ರಿಂದ ನಿಮ್ಮದು ಜರ್ನಿ ಶುರುವಾದರೆ ರಾತ್ರಿ 1 ಗಂಟೆ ತನಕ ಆಗುತ್ತೆ ಕೆಲವೊಂದು ಸಂದರ್ಭದಲ್ಲಿ.
ಹೌದು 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 ಆಗಿದ್ದು ಉಂಟು, ಆಗಿದ್ದು ಉಂಟು. ಪ್ರತಿದಿನ ಅಂತಲ್ಲ, ಕೆಲವೊಮ್ಮೆ 10:30, 11 ಗಂಟೆಗೆ ಮನೆಗೆ ಹೋಗಿರೋದು ಉಂಟು.
ಬಟ್ ನಿಮ್ಮ ಈ ಒಂದು 33 ವರ್ಷಗಳ ಜರ್ನಿಲಿ ಎಲ್ಲೋ ಒಂದು ಕಡೆ ನಿಮಗೆ ಹೆಂಡತಿ ಮಕ್ಕಳ ಜೊತೆ ಅಂದರೆ ಸಮಯ ಕಳೆಯೋದಕ್ಕೆ ಏನಾದರೂ ನಿಮಗೆ ಟೈಮ್ ಸಿಕ್ತಿತ್ತಾ?
ಅಂದರೆ ನಮಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ನಮ್ಗೆ ಗೊತ್ತಿತ್ತೆ. ಯಾಕಂದರೆ ನಾವು ಒಂದು ಎಜುಕೇಟೆಡ್ ಆಗಿ ಹೆಂಡತಿ ಮಕ್ಕಳಿಗೆ ಸ್ವಲ್ಪ ಟೈಮ್ ಕೊಡಬೇಕು ಅನ್ನುವಂಥದ್ದು ನಮ್ಮ ಭಾವನೆ ಇದೆ. ಆದರೆ ಪ್ರತಿ ಸರಿ ನಮ್ಗೆ ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳೋಕ್ಕಾಗಲ್ಲ. ಆದರೂ ಎಲ್ಲೋ ಅಲ್ಲಿ ಇಲ್ಲೂ ಟೈಮ್ ಮಾಡ್ಕೊಂಡು ನಾವು ಟೈಮ್ ಕೊಡ್ತೀವಿ. ಕೆಲವೊಮ್ಮೆ ಅವರ ಎಕ್ಸ್ಪೆಕ್ಟೇಷನ್ ಸರಿಯಾಗಿ ನಮಗೆ ಕೊಡ್ಲಿಕ್ಕೆ ಆಗದೇ ಇದ್ದದ್ದು ಇರ್ತದೆ. ಅದಕ್ಕೋಸ್ಕರ ಕೆಲವೊಮ್ಮೆ ಮನೆಯಲ್ಲಿ ಜಟಾಪಟಿಗಳಾಗೋದು ಇರ್ತದೆ. ಅದು ಎಲ್ಲರ ಮನೆ ದೋಸೆನೂ ತೂತು.
ಬಟ್ ಎಂಡ್ ಆಫ್ the day ನಿಮಗೆ ಪೇಷಂಟ್ ಮುಖ್ಯ, ಪೇಷಂಟ್ ಮೇಲೆ.
ಹೌದು ಹೌದು,
ಯಾಕಂದರೆ ಇಲ್ಲಿ ಪೇಷಂಟ್ ವೆಯ್ಟ್ ಮಾಡ್ತಾ ಇರ್ತಾರೆ.
ಖಂಡಿತವಾಗಿ ಪೇಷಂಟ್ನ ಬಿಟ್ಕೊಂಡು ನಾನು ಅಲ್ಲಿ ಹೆಂಡ್ತಿಗೆ ಅಲ್ಲಿ ಫಂಕ್ಷನಿಗೆ ಹೋಗ್ತೀನಿ ಅಂತೇಳಿ ಹೇಳಿದ್ದೀನಿ ಅಂತ ಹೇಳ್ಕೊಂಡು ಇಲ್ಲಿ ಯಾರೋ ಬಂದಿದ್ದಾರೆ ಅಂತ ಹೇಳ್ಕೊಂಡು ನಾನು ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಂದರೆ this is my primary duty.
ethics
That is also my duty, but this is my primary duty. ಇದನ್ನು ನಾನು ಮುಗಿಸ್ಕೊಂಡು ಅದಕ್ಕೆ ಹೋಗ್ಬೇಕು. Probably this is a primary duty, this is secondary duty. So ಆ ಥರ ನಾವು ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ. ಹೆಂಗೋ ಅಡ್ಜಸ್ಟ್ ಆಗಿ ಯಾವತ್ತಿನ ಕಾಲದಲ್ಲಿ ಜಾಸ್ತಿ ಡೈವರ್ಸ್ಗಳಿರಲಿಲ್ಲ, ಬದುಕೋಸ್ಕರ ಬಹುಶಃ ನಮ್ಮೊಟ್ಟಿಗೆ ಇನ್ನೂ ಬಾಳ್ಕೊಂಡಿದ್ದಾರೆ.
ಅದನ್ನು ಇವ್ರು ನೋಡಿದ್ಮೇಲೆ ನಿಮ್ಮ ಧರ್ಮಪತ್ನಿಯವರಿಗೆ ಗೊತ್ತಾಗುತ್ತೆ. ಡಾಕ್ಟರ್, ಇಷ್ಟೋ ತನಕ ನೀವು ನಮಗೆ ನೀವು ನಡೆದು ಬಂದಂತಹ ಹಾದಿ, ನಿಮ್ಮ ಪರಿಚಯ ಅಂದರೆ ವ್ಯಕ್ತಿ ಪರಿಚಯ ಜೊತೆಗೆ ಅಂದರೆ ನಿಮ್ಮಲ್ಲಾದಂತಹ ನಿಮ್ಮ ಎಜುಕೇಷನಿಂದ ಹಿಡಿದು ಇವತ್ತಿನವರೆಗೆ ನಿಮ್ಮ 33 ವರ್ಷದ ವೈದ್ಯಕೀಯ ಅನುಭವ ಜೊತೆಗೆ ನಿಮ್ಮ ವ್ಯಕ್ತಿ ಪರಿಚಯ ಕೂಡ ಇವತ್ತು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು ಡಾಕ್ಟರ್.
ಧನ್ಯವಾದ, ನಮಸ್ಕಾರ.
ಆರೋಗ್ಯ ಸುಭಾಷಿತ, ನಿಮ್ಮ ಆರೋಗ್ಯದ ಗೆಳೆಯ.